ಎಲ್ಲ ಕಟ್ಟಿ ಇವತ್ತು ಫಲವತ್ತಾದ ಭೂಮಿಯನ್ನ ಉಳುವ ರೈತರಿಗೆ ಉಳಿಸಬೇಕು. ಇವತ್ತು ಕೈಗಾರಿಕಾ ಹೆಸರಿನಲ್ಲಿ ಇವತ್ತು ಲೂಟಿ ಹೊಡಿತಕ್ಕಂಥ ಕಾರ್ಯಕ್ರಮ, ಅದಕ್ಕೆ ಬೆಲೆ ಇಳಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಏನೋ ಒಂದಷ್ಟು ಪ್ರಗತಿಪರವಾಗಿರ್ತಕ್ಕಂಥ ಆ ಒಂದು ಚಿಂತನೆ ಆಗುತ್ತೆ ಅಂತೇಳಿ ನಾವೆಲ್ಲ ಏನು ಭ್ರಮೆ ಇಟ್ಕೊಂಡಿದ್ವಿ, ಸಂಪೂರ್ಣವಾಗಿ ಬೇರೆ ಸರ್ಕಾರಗಳಿಗೂ ಇವ್ರಿಗೂ ಏನು ವ್ಯತ್ಯಾಸ ಇಲ್ಲ ಅಂತಕ್ಕಂಥ ಸಾಬೀತಾಗಿದೆ. ಆದ್ರಿಂದ ಇವತ್ತು ನಿನ್ನೆ ಮಾಡಿರ್ತಕ್ಕಂಥದ್ದು.
ಪಟ್ಟಣದಲ್ಲಿ ನಮ್ಮ ಭೂಮಿಗಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರೋದು ರೈತರು, ಬೇರೆ ಯಾರದೇ ಭೂಮಿಗಾಗಿ ಅಲ್ಲ. ನಾಚಿಕೆ ಆಗ್ಬೇಕಾಗತ್ತೆ ಇವತ್ತಿನ ದಿನ ಸರ್ಕಾರಗಳಿಗೆ. ನಿನ್ನೆ ಅಷ್ಟು ಒಳ್ಳೆ ರೀತಿನಲ್ಲಿ ಅಷ್ಟು ಸಂಯಮದಿಂದ ಒಂದು ಸಭೆಯನ್ನ ಮಾಡ್ತಾ ಇದ್ದೀವಿ, ಅದು ಅಂತಿಮ ಸಭೆ ಅಂತೇಳಿ ಒಂದು ತೀರ್ಮಾನ ಮಾಡೋಣ ಅಂತ ಬಂದಾಗ ಆರೂವರೆಯಲ್ಲಿ ಪೊಲೀಸ್ನವರು ಏಕಾಏಕಿ ನುಗ್ಗಿ ಅದೇನು ಮನುಷ್ಯರನ್ನ ಎಳ್ಕೊಂಡೋಗೋ ರೀತಿನ ಅದು, ಮೃಗಗಳ ರೀತಿ ವರ್ತಿಸ್ತಾರಲ್ಲ, ಅವ್ರಿಗೆಲ್ಲ ಮನುಷ್ಯತ್ವ ಇಲ್ವಾ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ನಿದ್ದೆ ಮಾಡ್ತಾ ಇದೆಯಾ? ಬೆಳಗ್ಗೆ ಒಂದ್ ಮಾತು, ಸಂಜೆ ಒಂದು ಮಾತು ಮಾತಾಡ್ತಾರೆ. ಯಾರು ಮಿನಿಸ್ಟರ್ ಆಗ್ಬೇಕು, ಯಾರು ಉಳ್ಕೋಬೇಕು, ಯಾರು ಒಂದು ರಾಜಕೀಯದಲ್ಲಿ ಮುಂದೆ ಬರ್ಬೇಕು ಅನ್ನೋದು ಬಿಟ್ರೆ ಜನರನ್ನ ಉಳಿಸ್ಕೊಳ್ಳೋ ಕೆಲಸ, ಅವ್ರ ರೈತರನ್ನ ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಇದು ಬಹಳ ಬಹಳ ನೋವಿನ ಸಂಗತಿ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿದ್ದೆಯಿಂದ ಎದ್ದು ರೈತರನ್ನ ಉಳಿಸ್ಕೊಳ್ಳಿ. ನಾವು ಓಟ್ ಹಾಕಿದ್ದಕ್ಕೆ ಮಾತ್ರ ನೀವು ಮುಖ್ಯಮಂತ್ರಿಗಳಾಗಿರೋದು, ಆ ಒಂದು ಸ್ಥಾನದಲ್ಲಿ ಕೂತಿರೋದು ಅನ್ನೋದು ಸ್ವಲ್ಪ ಗಮನ ಇರಲಿ ನಿಮಗೆ. ನೀವು ಈ ಕೂಡಲೇ ಆ ಕೆ ಇ ಡಿ ಬಿ ಇದು ರದ್ದು ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದ ಹೋರಾಟಗಳು ನಡೆಯುತ್ತೆ. ಅಲ್ಲಿ ಯಾರಿಗಾದ್ರೂ ಸಾವು ನೋವುಗಳಾದರೆ, ನಷ್ಟವಾದರೆ ರಾಜ್ಯ ಸರ್ಕಾರವೇ ನೇರವಾಗಿ ಹೊಣೆ ಅಂತೇಳಿ ಈ ಮೂಲಕ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದೆ.